ನಿಜಕ್ಕೂ ನೀನು ಮನುಷ್ಯ ಅಂತೂ ಅಲ್ಲ. ಮನುಷ್ಯರಾದ್ರೆ ಇಂಥ ಕೆಲ್ಸಗಳೆಲ್ಲ ಯಾರು ಕೂಡ ಮಾಡಕ್ ಸಾಧ್ಯನೇ ಇಲ್ಲ. ಮನುಷ್ಯ ಜೀವಗಳಿಗೆ ಇಂಥ ಕೆಟ್ಟ ಜೀವಗಳನ್ನ ಹೊತ್ಕೊಂಡು ಹುಟ್ಟಿರೋಂಥ ಪಾಪಿಗಳ.
ಹಲೋ.
ಹಲೋ,
ಹೇಳಿ.
Janasnehi Yogesh ಅಪ್ಪ ನೀವು?
ಹೌದು.
ಅಪ್ಪ ನಮಸ್ತೆ ಸ್ವಾಮಿ.
ನಮಸ್ತೆ.
ಅಪ್ಪ ಇವಾಗ ಒಂದು ವಿಡಿಯೋ ನೋಡಿದೆ.
ಹಾ.
ಅಪ್ಪ ಈ ವಿಡಿಯೋ ನೋಡಿ ಎಂತ ತಾಯಿ ತಂದೆಗೂ ಮಕ್ಳುಗಳು ಆ ತರ ಮಕ್ಳುಗಳು ಕೊಡಬಾರ್ದು ದೇವ್ರು.
ಹ್ಮ್.
ಅಂತ ಸೇವೆ ಮಾಡಕ್ಕೆ ಎಷ್ಟು ಕೋಟಿ ಪುಣ್ಯ ಮಾಡಿದ್ರೋ ನೀವು, ಅಂತ ಪುಣ್ಯವಂತ ಮಗ ನೀನು ಹುಟ್ಟಿದೆ ಅಂದ್ರೆ
ಹಾ ಹಾ ಹಾ.
ನಿಜಕ್ಕೂ ನೀನು ಮನುಷ್ಯ ಅಂತೂ ಅಲ್ಲ. ಮನುಷ್ಯರಾದ್ರೆ ಇಂಥ ಕೆಲ್ಸಗಳೆಲ್ಲ ಯಾರು ಕೂಡ ಮಾಡಕ್ ಸಾಧ್ಯನೇ ಇಲ್ಲ.
ಹ್ಮ್.
ಅಂತ ಕೆಲ್ಸ ನೀವು ಮಾಡ್ತೀರಂದ್ರೆ ಆ ದೇವ್ರು ನಮ್ಮಂತ ಮನುಷ್ಯ ಜೀವಗಳಿಗೆ ಇಂಥ ಕೆಟ್ಟ ಜೀವಗಳನ್ನ ಹೊತ್ಕೊಂಡು ಹುಟ್ಟಿರೋಂಥ ಪಾಪಿಗಳ ಒಂದೊಂದು ದಿವಸದ ಆಯಸ್ಸು ನಿನಗೆ ಕೊಡ್ಲಿ ದೇವ್ರು ಅಂತ ನಾನು ಬಯಸಕ್ ಇಷ್ಟಪಡ್ತೀನಪ್ಪ.
Thank you thank you thank you ಅಮ್ಮ, thank you ಅಮ್ಮ, ಧನ್ಯವಾದಗಳು, thank you ಅಮ್ಮ.
ಯಾಕೆಂದ್ರೆ ಎಷ್ಟೋ ದಿನ ಅಲ್ಲಿ ಬರ್ಬೇಕು ಅಂತ ನಮ್ಗೆ ತುಂಬಾ ಆಸೆ ಐತೆ.
ಹಾ ಹಾ.
ಅದಿನ್ನೂ ಕೂಡ ಟೈಮ್ ಇನ್ನೂ ಬಂದಿಲ್ಲ, ಬರ್ಬೇಕು.
ಎಲ್ಲಿಂದ ಫೋನ್ ಮಾಡ್ತಾ ಇದೀರಮ್ಮ?
ನಮ್ದು ಇಲ್ಲಿ ಬ್ಯಾಡರಳ್ಳಿಯಿಂದ ಮಾಡ್ತಾ ಇರೋದು.
ಹಾ ಹಾ ಹಾ.
ಆ, ಈಗ ಜಸ್ಟ್ ನೋಡಿ ಇಮಿಡಿಯೇಟ್ಲಿ ಕಾಲ್ ಮಾಡ್ಬೇಕು ಅನ್ನಿಸ್ತು, ಒಂದೆರಡು ವಾಯ್ಸ್ ಡೈರೆಕ್ಟ್ ಕೇಳ್ಬೇಕು ಅನ್ನಿಸ್ತು.
ಹಾ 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 ಹಾ.
ಅದಕ್ಕೋಸ್ಕರ ಕಾಲ್ ಮಾಡ್ದೆಯಪ್ಪ ನಾನು.
ಆಮ ಆಮ, ತುಂಬಾ ಖುಷಿ ಆಯ್ತಮ್ಮ.
ಹ್ಮ್ ನಿನ್ ಜೊತೆ ಮಾತಾಡಕ್ ನನ್ ಕೈಲಿ ಆಗ್ತಿಲ್ಲ, ಕಣ್ಣಲ್ಲಿ ನೀರ್ ಬತ್ತೈತೆ.
ಹಾ ಹಾ ಹಾ.
ಅಲ್ಲಿಗೆ ಬಂದ್ರೆ ನಿನ್ನ ನಿನ್ನ ಕೈನ ಮುಟ್ಟಿ ಮಾತಾಡ್ಸ್ಬೇಕು ಅಂತ ಸ್ಪರ್ಶ ನಮ್ಗೆ ಸಿಗ್ಬೇಕು. ನಂಗೂ ಇಪ್ಪತ್ತೈದು ವರ್ಷದ ಮಕ್ಳಿದಾರೆ.
ಹಾ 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 ಹಾ.
ಇಂಥ ಒಬ್ಬ ಮಗ ಜಗತ್ತಲ್ಲಿ ಒಬ್ಬ ತಾಯಿ ಎಲ್ಲ ಗೊಡ್ಡು ಮ ತಾಯಿದಿರಾಗ್ಲಿ ಒಬ್ಬ ಮಗ ಉಳ್ಕೊಳ್ಳಿ.
ಅಯ್ಯೋ.
ಯಾವ ಮಕ್ ಎಂತ ತಾಯಿದಿರಿಗೂ ಇಷ್ಟು ಮಕ್ ಇಂಥ ತಂದೆ ತಾಯಿಗಳಿಗೆ ಮಕ್ಳು ಹುಟ್ಟೋದ್ ಬೇಡ.
ಹ್ಮ್ ಹ್ಮ್.
ಅಂತ ಮಕ್ಳು ಹುಟ್ಟಿದ್ರೆ ನಿನ್ನಂತ ಮಕ್ಳುಗಳೇ ಹುಟ್ಲಿ
thanks thanks ಅಮ್ಮ, ಧನ್ಯವಾದ ಧನ್ಯವಾದ.
ಅಂತ ಅಷ್ಟು ಪ್ರೀತಿ ಹೃದಯ ಅಂತ ಇರೋಂಥ ಮನುಷ್ಯ, ನಿನ್ನಂತ ಮನುಷ್ಯ ಪ್ರತಿಯೊಬ್ಬ ತಾಯಿ ಹೊಟ್ಟೆಲಿ ಒಬ್ಬ ಮಗ ಹುಟ್ರೆ ಅಂತ ಆಶ್ರಮಗಳಿಗೆ ಅಂತ ಆಶ್ರಮಗಳು ಯಾರು ಕಟ್ಟಲ್ಲ, ಅಂತ ಸೇವೆ ಯಾರು ಮಾಡೋದ್ ಬೇಡ.
ಹ್ಮ್ ಹ್ಮ್. ಹ್ಮ್. ಹ್ಮ್ thanks ಅಮ್ಮ, thanks.
ಅಂತ ಸೇವೆ ನೀವು ಮಾಡ್ತಾ ಇದ್ದೀರಪ್ಪ. ತುಂಬಾ ನನಗೆ ಇಷ್ಟವಾದ ಪ್ರತಿಯೊಂದು ವಿಡಿಯೋಗಳು ನೋಡ್ತೀನಿ, ಒಂದೊಂದು ವಿಡಿಯೋಗಳು ಸಿಗಲ್ಲ.
ಹಾ ಅಮ್ಮ ಹಾ ಅಮ್ಮ.
ನನಗೆ ಇವತ್ತು ಮಾತಾಡಿದ್ದು, ಇವತ್ತು ನಾನು ಬೆಳಗ್ಗೆಯಿಂದ ಟೆನ್ಷನ್ ಇಂದ ಬಂದು ಮಲಗಿದೆ, ಇವತ್ತು ನಿನ್ನ ಹತ್ರ ಮಾತಾಡಲ್ಲ, ಇವತ್ತಿನ ಕಾಯಿಲೆ ಎಲ್ಲ ಹೊಂಟೋಯ್ತಪ್ಪ.
Thanks ಅಮ್ಮ, thanks ಅಮ್ಮ, thanks ಅಮ್ಮ.
ಹ್ಮ್ ಯಪ್ಪ, ನೀನ್ ನೂರಾರು ವರ್ಷ ನೀನ್ ಚೆನ್ನಾಗಿರಪ್ಪ.
ಹ್ಮ್ ಬನ್ನಿ ಅಮ್ಮ, ಒಂದ್ಸತಿ ಆಶ್ರಮಕ್ಕೆ ಬನ್ನಿ.
ನಾನ್ ಬರ್ತೀನಿ, ಬಂದು ಇಂಥ ಕಾ ಟೈಮಲ್ಲಿ ನಾನು ಮಾಡಿದೆ ಅಂತ ನನ್ನ ಹತ್ರ ಹೇಳ್ತೀನಿ.
ಸರಿ ಅಮ್ಮ, ಆಯ್ತು, ಬನ್ನಿ ಅಮ್ಮ.
ಹ್ಮ್ ಸರಿಯಪ್ಪ.
ಹ್ಮ್ ದೇವ್ರು ಒಳ್ಳೇದ್ ಮಾಡ್ಲಿ ಅಮ್ಮ, ಶನೇಶ್ವರ.
ನನ್ಗೆ ಒಳ್ಳೇದ್ ಮಾಡೋದ್ ಬೇಡಪ್ಪ, ನಮ್ಗೆ ಆನೆ ಕೆಟ್ಟದ್ ಆಗೋಗಿದೆ.
ಹ್ಮ್.
ದೇವ್ರು ನಿನ್ನ ಚೆನ್ನಾಗಿಕ್ಬೇಕು. ಆ ಭಗವಂತ ಶನೇಶ್ವರ ನಿನ್ನ ನೂರಾರು ವರ್ಷ ಇದೇ ವಯಸ್ಸು ಇದೇ ವಯಸ್ಸು ಈ ಇದೇ ನಿನಗೆ ಈ ವಯಸ್ಸೇ ಆಗ್ಬಾರ್ದು, ಹಂಗ ಇಕ್ಕಿರ್ಲಿ ಅಂತ ನಾನು ಬಯಸ್ತೀನಪ್ಪ. ವಯಸ್ಸೇ ಆಗ್ಬಾರ್ದು, ಯಾಕೆಂದ್ರೆ ಅಂತ ಜನಗಳನ್ನ ಸೇವೆ ಮಾಡಕ್ಕೆ ಅದೇ ಶಕ್ತಿ ಬೇಕು, ಅದೇ ವಾಯ್ಸ್ ಬೇಕು, ಅದೇ ಒಂದು ಗತ್ತು ಬೇಕು.
ಅಯ್ಯೋ, thank you thank you ಅಮ್ಮ.
ಹಾ, ಧನ್ಯವಾದ ಧನ್ಯವಾದ, ಖುಷಿ ಆಯ್ತು.
ಹಂಗಿರಪ್ಪ ನೀನು ಅಷ್ಟೇ ಅಪ್ಪ.
ಹ್ಮ್, thank you ಅಮ್ಮ.
ಹ್ಮ್ ಅಪ್ಪ, ನೀನ್ ಚೆನ್ನಾಗಿದ್ರೆ ನಮಗ್ ಸಾಕಪ್ಪ.
ಶನೇಶ್ವರ ಒಳ್ಳೇದ್ ಮಾಡ್ಲಿ ನಿಮ್ಗೆ. ಹಾ,
ನಮ್ಮಂತ ಪಾಪಿಗಳಿಗೆ ನೀನೊಬ್ಬ ಚೆನ್ನಾಗಿದ್ರೆ ಸಾಕಪ್ಪ.
ಏ ಹಂಗ ಯಾಕಂತೀರ, ಹಂಗ ಯಾಕಂತೀರ? ಹ್ಮ್, ಬನ್ನಿ ಒಂದ್ಸತಿ ಆಶ್ರಮಕ್ಕೆ.
ಯಪ್ಪ ಬಂದೇ ಬರ್ತೀವಿ, ಎಷ್ಟೋ ಸರಿ ಕೇಳ್ತಾ ಇದೀನಿ, ಮಕ್ಳುಗಳು ಹೋಗೋಣ ಅಂತ ಹೇಳ್ತಾವ್ರೆ.
ಹ್ಮ್ ಹ್ಮ್ ಹ್ಮ್.
ನಿನ್ ನೋಡಕ್ಕೋಸ್ಕರನಾದ್ರೂ ಬರ್ಬೇಕು ಕಣಪ್ಪ.
ಆಯ್ತಮ್ಮ, ಬನ್ನಿಮ್ಮ, ಯಾವಾಗಾದ್ರೂ ಬನ್ನಿಮ್ಮ.
ಹಾ ಸರಿಯಪ್ಪ, ಆಯ್ತಪ್ಪ.
ಆಯ್ತಮ್ಮ, ನಮಸ್ಕಾರ.
ನಮಸ್ಕಾರ ತಂದೆ.
ಹಲೋ, ನಮಸ್ತೆ ಯೋಗೇಶ್ ಅವರಾ?
ಹಲೋ, ಹೌದು, ನಮಸ್ತೆ, ಹೇಳಿ.
ಮತ್ತೆ ನಿಮ್ದು ವಿಡಿಯೋ ನೋಡ್ಬಿಟ್ಟು ನಾನು ನಿನ್ನಂತ ಮಗ ಎಲ್ಲಾರ್ಗು ಹುಟ್ಬಿಟ್ರೆ ಮಗ ನಮ್ ದೇಶ ರಾಮರಾಜ್ಯ ಆಗೋಗುತ್ ಕಣೋ ಮಗ.
ಹಾ, ಅಯ್ಯಯ್ಯೋ. ಹ್ಮ್.
ಹ್ಞೂ ಕಣೋ ಮಗ, ಥೂ ನಾವು ಸುಮ್ನೆ ಕಣೋ ಮಗ, ನಮ್ಮ ಹತ್ರ ದುಡ್ಡು ಐತೆ ಅಷ್ಟೇ ಕಣೋ ಮಗ.
ಹಾ,
ನೀನ್ ಎಷ್ಟು ದೊಡ್ಡವನು, ನನ್ ಮಗ ಇದ್ದಂಗೆ ನಿನ್ ಕೈ ಎತ್ ಮುಗಿತೀನಿ ಕಣೋ ಮಗ.
Thank you thank you ಅಮ್ಮ, ನಮಸ್ಕಾರ.
ಆಶ್ರಮಕ್ಕೆ ಇದ್ ಮಾಡ್ಕೊ ಮಗ.
ಆಯ್ತು ಅಮ್ಮ, ಆಯ್ತಮ್ಮ. ಯಾವ ಊರು?
ಹ್ಮ್ ಹಾಸನ್ನು ಕಣ್ಮಗ, ನನ್ಗೆ ಅವಾಗಿಂದ ಟ್ರೈ ಮಾಡ್ತಿದ್ದೀನಿ.
ಹಾ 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 ಹಾ.
ಇವತ್ತೊಂದ್ ವಿಡಿಯೋ ನೋಡಿದೆ, ನಿನ್ ಬರ್ತಡೇ, ನಿನ್ ದೇವ್ರ ಚಿರಾಯು ಆಗಿರ್ಲಿ, ನೀನು ಚಿರಂಜೀವಿ ಆಗ್ಬಾಳು, ನಿನ್ ಸಂತಾನ ಸಾವಿರ ಆಗ್ಲಿ, ನಿನ್ ಹೆಂಡತಿ ಮಕ್ಳು ಸುಖವಾಗಿರ್ಲಿ, ನಿನ್ ತಂದೆ ತಾಯಿ, ನಿಮ್ ಅತ್ತೆ ಮಾವ, ಹೆಣ್ ಕೊಟ್ಟವ್ರು ಎಲ್ಲ ಚೆನ್ನಾಗಿರ್ಲಿ ಕಣೋ ಮಗ.
Thank you thank you, ನಿಮ್ಮ ಆಶೀರ್ವಾದ ಅಮ್ಮ.
ಖುಷಿ ಆಗೋಯ್ತು ಕಣೋ ಮಗ್ನೆ.
ಬನ್ನಿ ಒಂದ್ಸತಿ ಆಶ್ರಮಕ್ಕೆ.
ಆ, ನಾನು ಅಯ್ಯೋ ನನಗೆ ಇವತ್ತು ಎತ್ಬಿಟ್ರೆ ಸಾಕು, ರಾಯರ್ ಮಠದಿಂದ ಬಂದು ನೋಡ್ದೆ, ಹುಡ್ಗ ಪ್ರಾಣ ಹೋಗಿದ್ ಪ್ರಾಣ ಬರ್ಸ್ಬಿಟ್ಟಲ್ಲ ಮಗ್ನೆ.
ಹಾ. <laughs>
ಯಪ್ಪ, ನಿನ್ ಮುಖ ನೋಡಕ್ಕಾಗಿಲ್ಲ, ಅವನು ಮುಖ ಹಿಂಗಾದಾಗ ನಿನ್ ಮುಖನೇ ಇಷ್ಟ ಅಗ್ಲ ಆಗೋಗಿತ್ತು.
ಹಾ
ಆ ಬಾ ತಾಯಿ ನಿನ್ನನ್ ಕಾಪಾಡ್ತಾವಳಲ್ಲಿ, ನೀನ್ ಪೂಜಿಸ್ತಿದ್ಯಲ್ಲ ಆ ತಾಯಿ, ಆ ತಾಯಿ ಹೆಸ್ರೇನವರ ಭಗವಂತ ಗಣೇಶ್ವರ ಸ್ವಾಮಿ.
ಹಾ. ಶನೇಶ್ವರ, ಶನೇಶ್ವರ ಸರ್.
ಅಯ್ಯೋ, ಕಾಗೆನೆ ಕೈಯಲ್ಲಿ ಇಟ್ಕೋತೀವಿ ನಾವು, ಕಾಗೆ ಮುಟ್ಟಿದ್ರೆ ಅದು ಇದು ಅಂತೀವಲ್ಲ ಮಗನೇ.
ಹಾ, ಏನಿದೆಯಮ್ಮ, ಲಾಸ್ಟಿಕ್ ಲಾಸ್ಟಿಗೆ ನಮ್ ಪಿಂಡ ತಿನ್ನಕ್ ಕಾಗೇನೆ ಬರ್ಬೇಕಲ್ಲ.
ಹಾ ಹ್ಮ್ ಅಲ್ಲ ಕಣ, ನಿನಗ್ ಯಾರು ಈ ನೀನ್ ಎಂತ ತಾಯಿ ಎತ್ ಮಗನೋ ಮಗನೇ ನೀನು.
<laughs> ಹಾ,
ನಿಮ್ ಅಪ್ಪ ಅಮ್ಮಂಗೆ ಎಷ್ಟ್ ಸೆಲ್ಯೂಟ್ ಹೊಡಿಬೇಕು. ನಿನ್ ಗುರುಗಳು ನಿನ್ನ ಗುರುಗಳು ಮಾಡಿದಾರೆ, ನೀನ್ ಓದಿರೋದ್ ಎಷ್ಟೋ ಮಗನೇ.
ಆಯ್ತು. ಏಳನೇ ಕ್ಲಾಸ್ ಫೇಲು.
ಏಳನೇ ಕ್ಲಾಸ್ ಫೇಲೇ ಆಗ್ಲಿ, ನೀನ್ ಯಾವ I A S ಆಫೀಸರ್ಗೆ ಮುಂದೇನೋ.
ಇಲ್ಲಮ್ಮ, ಜನರ ಆಶೀರ್ವಾದ ಅಮ್ಮ.
ಅಯ್ಯೋ, ನೀನ್ ಈ ವಯಸ್ಸಿಗೆ ಇಷ್ಟೆಲ್ಲಾ ಮಾಡಿದೀಯಲ್ಲ ಮಗನೇ, ನಿಂಗೆ ಯಾರು ಸ್ಫೂರ್ತಿ ಇದಕ್ಕೆಲ್ಲ?
ಶಿವಕುಮಾರ್ ಸ್ವಾಮೀಜಿ ಅವರಮ್ಮ.
ಅಪ್ಪ ಶ್ರೀ ನಡೆದಾಡುವ ದೇವ್ರು.
<laughs>
ಅಯ್ಯೋ, ನನ್ನ ಅಷ್ಟ್ ದೊಡ್ಡವನ್ ಮಾಡ್ಬೇಡ ನೀನು.
ಆಯ್ತು, ಬನ್ನಿ.
ಅಲ್ಲಿ ನನ್ ನಾನು ಅಲ್ಲಿಗೆ ನಿನ್ಗೊಬ್ಳು ತಾಯಿ.
ಖಂಡಿತ ಖಂಡಿತ ಬನ್ನಿ ಅಮ್ಮ.
ಚಿಕ್ಕಮ್ಮ ಸಹಾಯ ಮಾಡ್, ಚಿಕ್ಕಮ್ಮಂಗ್ thanks ಹೇಳ್ತೀಯಾ? ಅವಂಗ್ thanks ಹೇಳ್ತೀಯ ನೀನು?
ಇಲ್ಲ, ಖಂಡಿತ ಇಲ್ಲ.
ಹೇಳ್ಬಾರ್ದು ನಂಗೆ ನಂಗೆ
ಆಯ್ತು ಅಮ್ಮ, ಬನ್ನಿ ಅಮ್ಮ. ಹಾ?
ಹ್ಮ್ ಬರ್ತೀನಿ.
ದೇವ್ರು ಒಳ್ಳೇದ್ ಮಾಡ್ಲಿ ಅಮ್ಮ.
ಅಯ್ಯೋ ಆಗ್ಲಿ ಮಗನೇ, ನನ್ ನೀನ್ ನಿನಗಿನ್ನು ದೇವ್ರು ಅಂತ ಶ್ರೇಯಸ್ ಅಭಿವೃದ್ಧಿ ಕೊಡ್ಲಿ. ನಿನಗ್ ಪ್ರಶಸ್ತಿ ಕೊಡ್ಬೇಕಣೋ ಕರ್ದು.
<laughs>
ಬೇಡ, ನಿನಗ ಅಲ್ಲಿರೋ ತಾಯಿಂದಿರ ಪ್ರಶಸ್ತಿನೇ ಸಾಕು ನಿನಗೆ.
Thanks thanks ಅಮ್ಮ, thanks ಅಮ್ಮ,
ಶ್ರೀರಕ್ಷೆ Ragha ರಾಘವೇಂದ್ರ ಸ್ವಾಮಿಗಳು ನಿಂಗೆ ಚೈತನ್ಯ ಕೊಳ್ಳಿ, ಕಳಿಸ್ತೀನಿ ಮಗ. ಸಾಸ
thanks ಅಮ್ಮ, Thanks ಅಮ್ಮ, ಶನೇಶ್ವರ ಒಳ್ಳೇದ್ ಮಾಡ್ಲಿ.
ಆಯ್ತು ಕಣೋ.
ನಮಸ್ಕಾರ ಅಮ್ಮ, ನಮಸ್ಕಾರ.
ಅದು ನಮಸ್ಕಾರ ಬೇಡ, ಒಂದು ನೀನು ನಾನೇ ಮುತ್ತು ಕೊಟ್ಬಿಡ್ತೀನಿ ಮಗನಿಗೆ.
ಆಯ್ತು.
ಮುತ್ತು ಕಣೋ ಮಗ್ನೆ.
<laughs>
ನೀನು ನಿನ್ನಂತ ಮಗ ಹುಟ್ಟು ಬರ್ಲಿ ಕಣೋ ನಮ್ ಕರ್ನಾಟಕದಲ್ಲಿ, ರಾಮ ರಾಜ್ಯ ಆಗ್ಲಿ ಕಣೋ. ಕಣೋ.
ಮಾತೇ ಬರ್ತಿಲ್ಲ ನನ್ಗೆ, ಮಾತೇ ಬರ್ತಿಲ್ಲ.
ಹಾ ನಿಜ. ನನ್ ಮಗನಿಗೆ ಇವತ್ತು ನನ್ ಮಗ ಮದ್ವೆ ಆಗಿ ಒಂದ್ ಮಗ ಇದೆ, ಕೊಟ್ ಕಳಿಸ್ತೀನಿ.
ಹಾ,
ನಿನಗೂ ನನ್ ತಾಯಿಯಾಗಿ ಮುತ್ತು ಕಣೋ ಮಗನೇ.
Thanks thanks ಅಮ್ಮ.
ನಿನ್ ಹೆಂಡ್ತಿಗೂ ಅಷ್ಟೇ. ನಿನ್ ಮಕ್ಳು ಎಷ್ಟಿದಾವೆ ಮಗನೇ?
ಇಬ್ರು, ಒಂದ್ ಗಂಡು ಒಂದ್ ಹೆಣ್ಣು.
ಅದೃಷ್ಟವಂತ ಭಗವಂತ ಅವ್ರಿಗೆ ಆಯಸ್ಸು ಆರೋಗ್ಯ ಶ್ರೇಯಸ್ ಕೊಡ್ಲಿ. ನಿನಗೆ ಹೆಚ್ಚಿನ ಚಿರಂಜೀವಿ ಆಗ್ಬಾಳು, ನಿನ್ ಹೆಂಡತಿ ದೀರ್ಘ ಸುಮಂಗಲಿ ಆಗಿರ್ಲಿ.
Thanks ಅಮ್ಮ. ಹ್ಮ್,
ಅಪ್ಪ ಅಮ್ಮ ಆ, ಅತ್ತೆ ಮಾವ ಎಲ್ಲ ಇದಾರ ಮಗನೇ?
ಎಲ್ಲ ಎಲ್ಲ ಇದಾರೆ, ಎಲ್ಲ ಇದಾರೆ.
ಎಲ್ಲರಿಗೂ ನಮಸ್ಕಾರ ಕಣೋ ನಿನ್ಗೆ.
ಆಯ್ತಮ್ಮ, ಧನ್ಯವಾದ. ಹಾ, ಶನೇಶ್ವರ ಒಳ್ಳೇದ್ ಮಾಡ್ಲಿ ತಮ್ಗೆ.
ಹಾ, ಬರ್ತೀನಿ.
ನಿಮ್ಮ ಹೆಸರು ಅಮ್ಮ?
ಜಯಲತಾ ಅಂತ ಬರುತ್ತೆ ನೋಡು ಮಗನೇ.
ಓಕೆ ಅಮ್ಮ, ಓಕೆ ಅಮ್ಮ, ಧನ್ಯವಾದ, ಧನ್ಯವಾದ.
ಹ್ಮ್ ಆಯ್ತು ಕಣವ.
ನಮಸ್ತೆ. ಶನೇಶ್ವರ ಒಳ್ಳೇದ್ ಮಾಡ್ಲಿ.
ಹ್ಮ್ ಹ್ಮ್ ಆಯ್ತು ಕಣ ಮಗನೇ.